ಈಗಿರುವಂತಹ ಸಿದ್ದರಾಮಯ್ಯ ಸರ್ಕಾರ ಇಡೀ ಕರಾವಳಿಯನ್ನ ನೆಗ್ಲೆಕ್ಟ್ ಮಾಡಿದೆ. ಕರಾವಳಿಗೆ ಯಾವುದೇ ರೀತಿಯ ಅನುದಾನಗಳನ್ನು ನೀಡ್ತಾ ಇಲ್ಲ. ಅದರ ಜೊತೆಯಲ್ಲೇ ಇವನ್ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಅನುದಾನವನ್ನು ನೀಡ್ತಾ ಇಲ್ಲ ಅಂತ ಹೇಳಿ ಇವತ್ತು ಕಾರ್ಕಳದಲ್ಲಿ ಒಂದು ಪ್ರತಿಭಟನೆಯ ಕಿಡಿ ಹತ್ತಿದೆ. ಈ ಪ್ರತಿಭಟನೆ ಇನ್ನು ಮುಂದೆ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ನಾವು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ನನ್ನೊಟ್ಟಿಗೆ ಈ ಪ್ರತಿಭಟನೆಯ ಕರ್ತರು ಅಥವಾ ಇದನ್ನ ರೂಪುರೇಷೆಯನ್ನು ಮಾಡಿದಂತಹ ಕಾರ್ಕಳದ ಶಾಸಕ ಶ್ರೀಯುತ ಸುನಿಲ್ ಕುಮಾರ್ ಅವರು ಇದ್ದಾರೆ. ಸರ್, ಯಾಕಾಗಿ ಈ ಪ್ರತಿಭಟನೆ ಮತ್ತು ಈ ಪ್ರತಿಭಟನೆಯ ಉದ್ದೇಶ?
ಜನರ ಸಮಸ್ಯೆಗಳನ್ನು ಇಟ್ಟುಕೊಂಡು ಈ ಪ್ರತಿಭಟನೆ ಇವತ್ತು ಆರಂಭ ಆಗಿದೆ. ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಿಸ್ಲಿಕ್ಕೆ ಆಗದೇ ಇರುವಂಥ ಈ ಸರ್ಕಾರ ಜನರ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಹೊರಟಿರುವುದು, ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನು ಮಾಡ್ತಾ ಇರೋದು, ಅಕ್ರಮ ಸಕ್ರಮ ಅರ್ಜಿಯಲ್ಲಿ ಕೃಷಿ ಕೃಷಿ ಮಾಡಿದಂಥ ಅರ್ಜಿಗಳನ್ನು ಏಕಾಏಕಿ ರಿಜೆಕ್ಟ್ ಮಾಡ್ತಾ ಇರೋದು ಮತ್ತು ಕರಾವಳಿ ಜಿಲ್ಲೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ಕರಾವಳಿ ಜಿಲ್ಲೆಗಳು ಕರ್ನಾಟಕದ ಆಡಳಿತಕ್ಕೆ ಒಳಪಟ್ಟಿಲ್ಲ ಅನ್ನುವಂಥ ಮಾನಸಿಕತೆಯನ್ನು ಹೊಂದಿರುವಂಥ ಸರ್ಕಾರ ಇದೆ. ಇದರ ವಿರುದ್ಧ ಈ ಪ್ರತಿಭಟನೆ ಇಲ್ಲಿಂದ ಆರಂಭ ಆಗಿದೆ, ಇದನ್ನು ರಾಜ್ಯಾದ್ಯಂತ ಮುಂದುವರಿಸ್ತಾರೆ.
ಅಲ್ಲ, ಯಾಕೆ ಪರ್ಟಿಕ್ಯುಲರ್ಲಿ ಕರಾವಳಿಯನ್ನ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಾ ಇದೆ?
ಇಲ್ಲ, ನಮಗೇನಿಸಿದ್ರೆ ರಾಜ್ಯದ ಸಮಸ್ಯೆಗಳು ಬೇರೆ, ಕರಾವಳಿಯ ಸಮಸ್ಯೆಗಳು ಬೇರೆ. ಇಲ್ಲಿ ಬಿಜೆಪಿ ಶಾಸಕರು ಗೆದ್ದಿದ್ದಾರೆ ಎನ್ನುವ ಕಾರಣಕ್ಕೆ ಅನುದಾನಗಳನ್ನು ಕೊಡೋದನ್ನ ಈ ಸರ್ಕಾರ ಸಂಪೂರ್ಣವಾಗಿ ನಿಲ್ಲಿಸಿದೆ. ಎರಡು ವರ್ಷದಲ್ಲಿ ಸ್ವತಃ ಮುಖ್ಯಮಂತ್ರಿಗಳು ಈ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಹೋದಾಗಲೂ ಕೂಡ ಅನುದಾನಗಳನ್ನು ಕೊಡಲಿಲ್ಲ. ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಅನುದಾನ ಕೊಡಲಿಲ್ಲ, ಕುಡಿಯೋ ನೀರಿಗೆ ಅನುದಾನ ಕೊಡಲಿಲ್ಲ, ಒಂದು ಆಶ್ರಯ ಮನೆಗೆ ಸರ್ಕಾರ ಅನುದಾನವನ್ನು ಕೊಡಲಿಲ್ಲ, ಮೀನುಗಾರರಿಗೆ ಅನುದಾನವನ್ನು ಕೊಡಲಿಲ್ಲ. ಕರಾವಳಿಯನ್ನ ಸಂಪೂರ್ಣವಾಗಿ ಸರ್ಕಾರ ನಿರ್ಲಕ್ಷ್ಯ ಮಾಡಿರೋ ವಿರುದ್ಧ ಇಡೀ ಕರ್ಲಾ ಕರಾವಳಿಯ ಜನ ಇನ್ನು ರಸ್ತೆಗೆ ಇಳಿಬೇಕು. ಆ ಇಳಿಯುವಂತ ಹೋರಾಟವನ್ನು ಬಿಜೆಪಿ ಮಾಡ್ತಾರೆ.
ಅದ್ರ ಜೊತೆಯಲ್ಲೇ ಕರಾವಳಿ ಇನ್ನೊಂದು ಗಂಭೀರವಾದಂತಹ ಸಮಸ್ಯೆ ಉದ್ಭವಗೊಂಡಿದೆ, ಮರಳುಗಾರಿಕೆ. ಮರಳುಗಾರಿಕೆ ನಿಂತಿರುವುದರಿಂದ ಅಥವಾ ಕಲ್ಲು ಅಥವಾ ಬೇರೆ ಕನ್ಸ್ಟ್ರಕ್ಷನ್ ಎಲ್ಲವೂ ಕೂಡ ನಿಂತಿರುವುದರಿಂದ ಸಾಮಾನ್ಯ ಜನಗಳಿಗೂ ಕೂಡ ತೊಂದರೆ ಆಗ್ತಾ ಇರುವಂತ ಇದನ್ನ ಯಾವ ರೀತಿಯಲ್ಲಿ ಕರಾವಳಿಯ ಶಾಸಕರು ನೀವು ಸರ್ಕಾರಕ್ಕೆ ಮುಟ್ಟಿಸುವಂತ ಪ್ರಯತ್ನವನ್ನು ಮಾಡ್ತೀರಿ?
ನೋಡಿ, ಇದು ಇದನ್ನ ಕೃತಕ ಅಭಾವವನ್ನ ಸರ್ಕಾರ ಸೃಷ್ಟಿ ಮಾಡಿರುವಂಥದ್ದು. ಬಿಜೆಪಿ ಸರ್ಕಾರದಲ್ಲಿ ಮರಳು ಸಿಗ್ತಿರ್ಲಿಲ್ವಾ? ಕೆಂಪು ಕಲ್ಲು ನಮ್ಮಲ್ಲಿ ನಾವು ಇದ್ದಾಗ ಸಿಗ್ತಿರ್ಲಿಲ್ವಾ? ಜಲ್ಲಿ ಸಿಗ್ತಿರ್ಲಿಲ್ವಾ? ಈ ಸರ್ಕಾರವನ್ನ ಕೃತಕವಾಗಿ ಸೃಷ್ಟಿ ಮಾಡಿದ್ದಾರೆ ಮತ್ತು ಎಲ್ಲ ಉದ್ಯಮದಾರರಿಂದ ಹಣ ವಸೂಲಿ ಮಾಡಲಿಕ್ಕೆ ಸರ್ಕಾರ ಹೊರಟಿದೆ. ಇದರ ಪರಿಣಾಮವಾಗಿ ಇವತ್ತು ಮರಳು ಸಿಗ್ತಾ ಇಲ್ಲ, ಕೆಂಪು ಕಲ್ಲು ಸಿಗ್ತಿಲ್ಲ, ಜಲ್ಲಿ ಸಿಗ್ದಲೇ ಇರುವಂತ ಪರಿಸ್ಥಿತಿಯಿಂದ ಸಾಮಾನ್ಯ ಬಡವ ಮನೆ ಕಟ್ಟಲಿಕ್ಕೆ ಆಗದಲೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ಸರ್ಕಾರದ ಆದಾಯಕ್ಕೂ ಕೂಡ ನಷ್ಟ ಆಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಬೇರೆ ಜಿಲ್ಲೆಗಳಿಗೂ ನಮ್ಮ ಜಿಲ್ಲೆಗಳಿಗೂ ವ್ಯತ್ಯಾಸ ಇದೆ. ಆ ಹಿನ್ನೆಲೆಯಲ್ಲಿ ಮರಳು ಸಮಸ್ಯೆಯನ್ನು ಪರಿಹಾರ ಮಾಡಿ, ನೈನ್ ಅಂಡ್ ಲೆವೆನ್ ಸಮಸ್ಯೆ, ಏಕವಿನ್ಯಾಸದ ಸಮಸ್ಯೆಯನ್ನ ಪರಿಹಾರ ಮಾಡಿ ಅನ್ನುವಂಥ ಆಗ್ರಹವನ್ನು ವಿಧಾನಸಭೆ ಒಳಗೂ ಕೂಡ ನಾವು ಮಾಡಿದ್ವಿ. ಈಗ ರಸ್ತೆಗೆ ಬಂದಿದ್ದೇವೆ, ಇದನ್ನು ಮುಂದುವರಿಸ್ತೀವಿ.
ಎಸ್, ಈ ಪ್ರತಿಭಟನೆಯ ಮುಂದಿನ ರೂಪುರೇಷೆಗಳು ಯಾವುದು?
ಕಾರ್ಕಳದಿಂದ ಆರಂಭ ಆಗಿದೆ. ನಮ್ಮ ಎಲ್ಲ ಜಿಲ್ಲೆಯ ಶಾಸಕರುಗಳು ಈಗಾಗಲೇ ಹೋರಾಟದ ತಯಾರಿಯನ್ನು ಆರಂಭ ಮಾಡಿದ್ದಾರೆ. ಪ್ರತಿ ವಾರ ಒಂದೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಹೋರಾಟ ಮಾಡ್ತೇವೆ. ಇದನ್ನು ಇಡೀ ರಾಜ್ಯಾದ್ಯಂತ ವಿಸ್ತರಿಸ್ತೇವೆ.
ಇವಿಷ್ಟು ಸುನಿಲ್ ಕುಮಾರ್ ಅವರ ಪ್ರತಿಭಟನೆಯನ್ನ ಈಗ ಹಮ್ಮಿಕೊಂಡಿದ್ದೇವೆ. ಇದನ್ನ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ ಕೂಡ ವಿಸ್ತಾರವನ್ನ ಮಾಡ್ತೇವೆ. ಕರಾವಳಿಯನ್ನ ಕರ್ನಾಟಕ ಸರ್ಕಾರ ನಿರ್ಲಕ್ಷಿಸಿದೆ. ಕರಾವಳಿಯ ಸಮಸ್ಯೆಗಳೇ ಬೇರೆ, ಬೆಂಗಳೂರಿನ ಸಮಸ್ಯೆಗಳೇ ಬೇರೆ. ದಯವಿಟ್ಟು ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಕಿವಿಗೊಡಬೇಕು ಅಂತ ಅವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿಜಯ್ ಜೊತೆ ಕಾರ್ತಿಕ್ ಕುಂದರ್, News Next.